Welcome to my vision YouTube channel. This is Rasum. Friends, ಸ್ವರ್ಗ ಮತ್ತು ನರಕದ ಬಗ್ಗೆ ನಾವು ಸಣ್ಣ ವಯಸ್ಸಿಂದನೂ ಕಥೆಗಳನ್ನ ಕೇಳಿರ್ತೀವಿ, TV ಸೀರಿಯಲ್ನ ನೋಡಿರ್ತೀವಿ ಮತ್ತು ಹಲವಾರು ಮೂಲಗಳಿಂದ ಅದನ್ನು ನಾವು ತಿಳ್ಕೊಂಡಿರ್ತೀವಿ. ಈ ಸ್ವರ್ಗ ಮತ್ತು ನರಕದ ಬಗೆಗೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋ ಪ್ರಯತ್ನ ಒಂದು ಮಾಡೋಣ ನಾವು. ಸ್ವರ್ಗ ನರಕ, ಹೆವನ್ ಹೆಲ್ ಅಂತಾನು ಕೂಡ ಕರೀತಾರೆ. ಸ್ವರ್ಗ ಅಂದರೆ ಒಳ್ಳೆ ಕೆಲಸ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರೆ, ಯುದ್ಧದಲ್ಲಿ ವೀರಮರಣ ಹೊಂದಿದವರು ಕೂಡ ಸ್ವರ್ಗಕ್ಕೆ ಹೋಗ್ತಾರೆ, ತಪ್ಪು ಮಾಡಿದವರು ನರಕಕ್ಕೆ ಹೋಗ್ತಾರೆ, ಕೆಟ್ಟ ಕೆಲಸ ಮಾಡಿದವರು ನರಕಕ್ಕೆ ಹೋಗ್ತಾರೆ ಅನ್ನೋ ಒಂದು ಕಲ್ಪನೆ ಇದೆ. ಸ್ವರ್ಗ ಮತ್ತು ನರಕ ಅಂತ ನಾವು ತಿಳ್ಕೊಂಡಿದ್ದೀವಿ. ಸ್ವರ್ಗದಲ್ಲಿರೋರು ಸದಾ ಯೌವನದಿಂದ ಕೂಡಿರ್ತಾರೆ ಮತ್ತು ಅವರು ಯಾವಾಗಲೂ ಪ್ರಾಯ ಅವರಿಗೆ ಇದ್ದೇ ಇರುತ್ತೆ, ಅವ್ರದ್ದು ಯೌವನ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಅಲ್ಲಿ ವಯಸ್ಸು ನಿಂತೋಗ್ಬಿಟ್ಟಿರುತ್ತೆ, ಅಂದರೆ ವಯಸ್ಸು ಚಲಿಸಲ್ಲ ಅವರು, ಯಾಕಂದರೆ ಅಮೃತನ ಕುಡಿದಿರೋ ಕಾರಣ. ಸ್ವರ್ಗದಲ್ಲಿ ಒಂದು ದಿನ ಅಂದರೆ ಭೂಮಿಲಿ ಒಂದು ವರ್ಷ ಆದರೆ ಅಲ್ಲಿ ಒಂದು ಹಗಲು, ಮತ್ತು ಒಂದು ರಾತ್ರಿ ಆಗಬೇಕು ಅಂದರೆ ಭೂಮಿ ಮೇಲೆ ಒಂದು ವರ್ಷ ಆಗಬೇಕು. ಸ್ವರ್ಗ ಅಂದರೆ ಎಲ್ಲ ವೈಭೋಗ ಇರೋ ಜಾಗನ ಸ್ವರ್ಗ ಅಂತ ನಾವು ಕರಿಬೋದು. ಇದೇ ರೀತಿ ನರಕ. ನರಕ ಅಂದರೆ ಏನು, ಯಾರಾದರೂ ತಪ್ಪು ಮಾಡಿದರೆ ಅವರು ನರಕಕ್ಕೆ ಹೋಗ್ತಾರೆ. ನರಕ ಒಂದು ಗರುಡ ಪುರಾಣದ ಪ್ರಕಾರ ನರಕ 84 ಲಕ್ಷ ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳಿದೆ ಗರುಡ ಪುರಾಣದಲ್ಲಿ. ನರಕದ ಹಾದಿನೂ ತುಂಬ ಕಠಿಣ ಆಗಿರುತ್ತೆ. ಭೂಮಿ ಮೇಲೆ ಒಂದು ಸೂರ್ಯ ಇರ್ತಾನೆ, ಮರ ಗಿಡ ಇರುತ್ತೆ. ಆದರೆ ನರಕದ ದಾರಿಲಿ ಬರೀ ಮರಳಿರುತ್ತೆ, ಯಾವುದೇ ರೀತಿ ಮರ ಗಿಡ ಇರಲ್ಲ. 12 ಸೂರ್ಯ ಇರ್ತಾರೆ. ಅಂದರೆ ಎಷ್ಟು ವಿಪರೀತ ಶಾಖ ಇರುತ್ತೆ ಅಂದರೆ ಯಾವುದೇ ರೀತಿ ನಮಗೆ ನೀರಿನ ಮೂಲಗಳು ಕೂಡ ಇರಲ್ಲ. ಇದೇ ರೀತಿ ನಾವು ದಾಟ್ತಾ ನರಕದ ಹಾದಿಲಿ ಹೋಗ್ಬೇಕಾದ್ರೆ ನಾವು ಏನು ಮಾಡಬೇಕಾಗುತ್ತೆ, ವೈತರಣಿ ನದಿ ಅಂತ ಒಂದಿರುತ್ತೆ, ಅದು ತುಂಬ ಕೊಳಕಾದ ನದಿ. ವೈತರಣಿ ನದಿ ಅನ್ನೋದು ತುಂಬ ಕೊಳಕಾದ ನದಿ. ಭೂಮಿಲಿ ಗಂಗೆ ಎಷ್ಟು ಪವಿತ್ರವಾಗಿರುತ್ತೋ ಆ ವೈತರಣಿ ನದಿ ಅಷ್ಟೇ ಕೊಳಕಾಗಿರುತ್ತೆ. ಅದರಲ್ಲಿ ರಕ್ತ ಮಾಂಸ ತುಂಬಿರುತ್ತೆ. ಅದನ್ನು ದಾಟಿ ನಾವು ಹೋಗಬೇಕು. ಮತ್ತು ಒಂದೊಂದು ರೀತಿ ತಪ್ಪಿಗೂ ಒಂದೊಂದು ರೀತಿ ನರಕ ಇರುತ್ತೆ. ನಾವು ಯಾವ ತಪ್ಪು ಮಾಡ್ತೀವೋ ಅದ್ರ ಪ್ರಕಾರ ಒಂದು ನರಕನ ನಾವು ಅನುಭವಿಸ್ಬೇಕಾಗುತ್ತೆ, ಅಲ್ಲಿ ಶಿಕ್ಷೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಕೆಲವೊಂದು ನರಕಗಳು ಯಾವುದ್ಯಾವ್ದಪ್ಪ ಅಂದರೆ, ಎಕ್ಸಾಂಪಲ್ ಯಾವ್ದಾದ್ರು ನರಕಲು ಯಾವುದೇ ಥರ ಶಿಕ್ಷೆ ಇರುತ್ತೆ ಅಂದರೆ ರೌರವ, ಶುಕ್ರ, ರೋಧ, ತಲ, ವಿಶಾಸನ, ಮಹಾಜ್ವಾಲ, ತಪ್ತಕುಂಭ, ಲಾವಣ, ವಿಮೋಹನ, ರುಧಿರಾಂಧ್ರ, ವೈತರಣಿ, ಕ್ರಿಮೀಶ, ಕ್ರಿಮಿಭೋಜನ, ಅಸಿತಪತ್ರ, ಕೃಷ್ಣ, ಲಾಲಭಕ್ಷ, ದಾರುಣ, ಪೂಯವಾಹ, ಪಾಪ, ವಹ್ನಿಜ್ವಾಲ, ಅಧೋ ಶಿರಸ್, ಸಂಡಾನ್ಸು, ಕಲಾಸೂತ್ರ, ತಮಸ್ಸು, ಅವಿಚ್ಛ, ಸ್ವಭೋಜನ, ಅಪ್ರತಿಷ್ಠ, ಅವಿಚ್ಛಿನ್ನ. ಇದು ಕೆಲವೊಂದು ನರಕಗಳ ಹೆಸರುಗಳು. ಇದೇ ರೀತಿ ತುಂಬ ನರಕಗಳಿರುತ್ತೆ. ಅಲ್ಲಿ ನಾವು ಮಾಡಿದ ಪಾಪಗಳಿಗೆ ತಕ್ಕಂಗೆ ಶಿಕ್ಷೆಗಳು ಕೂಡ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಇದು ಸ್ವರ್ಗ ನರಕದ ಬಗ್ಗೆ ಸ್ವಲ್ಪ ಒಂದು ಸಣ್ಣ ಮಾಹಿತಿ. ಸ್ವರ್ಗ ನರಕ ಯಾಕೆ ಮಾಡಿದ್ದಾರೆ ಅಂದರೆ, ನಾವು ಒಳ್ಳೆ ಕೆಲಸ ಮಾಡಲಿ, ಪ್ರಾಣಿ ಪಕ್ಷಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಸ್ವರ್ಗ ಮತ್ತು ನರಕ ಅಂತ ಮಾಡಿದ್ದಾರೆ. ಅಟ್ಲೀಸ್ಟ್ ನಾವು ಅದಕ್ಕೋಸ್ಕರ ಎದುರಾದ್ರೂ, ಶಿಕ್ಷೆಗಳಿಗೋಸ್ಕರ ಎದುರ್ಕೊಂಡಾದ್ರೂ ಪ್ರಾಣಿಗಳಿಗೆ ನಾವು ಚೆನ್ನಾಗಿ ನೋಡ್ಕೋಬೇಕು ಮತ್ತು ಅವಕ್ಕೂ ನಮ್ಮ ಥರನೇ ಆಹಾರ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸ್ವರ್ಗ ನರಕ ಕಲ್ಪನೆ ಬಂದಿದೆ ಅಂತ ಹೇಳ್ಬೋದಾಗಿದೆ. ಇದು ಫ್ರೆಂಡ್ಸ್, ಸ್ವರ್ಗ ಮತ್ತು ನರಕದ ಬಗೆಗಿನ ಒಂದು ಸಣ್ಣ ಮಾಹಿತಿ. ವಿಶೇಷ ವಿಸ್ಮಯಕಾರಿ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಮೈ ವಿಷನ್ ಯೂಟ್ಯೂಬ್.